ಸೂಪರ್ ಆಗಿದೆ ಪಿಕ್ಚರು. Nanagu Love Aagidhe, ತುಂಬ ಚೆನ್ನಾಗಿದೆ. ಸೂಪರ್ ಅಂದರೆ ಸೂಪರ್.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಬಿಡಿ ಇದನ್ನ ಬಿಡಿ, ಹೇಳಿ.
ಚೆನ್ನಾಗಿತ್ತು ಮೂವಿ. ಅದು ಸೋಮಾ ವಿಜಯ್ ನಮ್ಮ ತಮ್ಮ ಅಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೀರೋ, ಹೀರೋನಿ, ವಿಲ್ಲನ್ ಪಾತ್ರ ಎಲ್ಲನೂ ಚೆನ್ನಾಗಿ ಬಂದಿದೆ.
ಓಕೆ, ಹೇಗಿತ್ತು ಮೇಡಮ್?
ನೋಡಿದ್ವಿ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಇಷ್ಟ ಆಯ್ತು. ಲವ್ ನಮ್ಮ ಹುಡುಗನ್ ಚೆನ್ನಾಗಿ ಮಾಡಿದ್ದಾನೆ.
ಅಮ್ಮ ಹೇಗೆ?
ಸಿನಿಮಾದಲ್ಲಿ ಹುಡುಗ ಹುಡುಗಿ ಎರಡು ಇಷ್ಟ ಆಯಿತು.
ಆಕ್ಟಿಂಗ್ ಹೆಂಗಿದೆ ಅಮ್ಮ?
ಸೂಪರ್.
ಮಗ
ಸ್ವಲ್ಪ ಎನ್ಕರೇಜ್ ಮಾಡಿಸಿ.
ಏನು ಇಷ್ಟ ಆಯ್ತು?
ಕನ್ನಡ ಫಿಲಮಲ್ಲಿ ಚೆನ್ನಾಗಿದೆ.
ಹೇಗೆ ಅನ್ಸ್ತು ನಿಮಗೆ ಸಿನಿಮಾ?
ನೋಡಿದವರೆಲ್ಲ ಏನಂತ ಹೇಳ್ತಾ ಇದಾರೆ ನಿಮಗೆ?
ಸೂಪರ್ ಅಂತ ಇದ್ದಾರೆ.
Okay, super.
ಎಲ್ಲರಿಗೂ ತುಂಬ ಇಷ್ಟ ಆಗಿದೆ ಸಿನಿಮಾ. ಅದೇ ಥರ ನೀವೆಲ್ಲರೂ ದಯವಿಟ್ಟು ಸಿನಿಮಾವನ್ನು ಥಿಯೇಟ್ರಲ್ಲಿ ನೋಡಿ, ನಿಮ್ಮ ಹತ್ತಿರದಲ್ಲಿರೋ ಚಿತ್ರಮಂದಿರಗಳಲ್ಲಿ ನೋಡಿ, ನಿಮ್ಮ ಕುಟುಂಬ ಸಮೇತ ನೋಡಿ. ಒಂದು ಕುಟುಂಬ ನೋಡುವಂಥ ಸಬ್ಜೆಕ್ಟ್ ಇದು. ಎಲ್ಲರಿಗೂ ಖಂಡಿತ ಇಷ್ಟವಾಗುತ್ತೆ ಅಂತ ನಂಬ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ, ನನ್ನಂಥ ಹೊಸಬ್ರನವ್ರಿಗೆ ಸಪೋರ್ಟ್ ಮಾಡಿ ಸರ್. ಧನ್ಯವಾದಗಳು.
ಸರ್, ಆಡಿಯನ್ಸ್ ರಿಯಾಕ್ಷನ್ ನೋಡಿ ಏನು ಅನ್ಸ್ತು ಸರ್?
ನೀವು ನೋಡಿದ್ರಲ್ಲ ಸರ್, ಆಡಿಯನ್ಸ್ ರಿಯಾಕ್ಷನ್ ಎಲ್ಲ ಕವರ್ ಮಾಡಿದ್ದೀರಾ, ಎಲ್ಲ ಪಬ್ಲಿಷ್ ಮಾಡಿ ಸರ್. Thank you.
ಅಲ್ಲ, ನಿಮ್ಗೆ ಏನು ಅನಿಸ್ತು?
ನಿಮಗೆ ಬಹಳಷ್ಟು ದಿನದಿಂದ ಫಿಲ್ಮ್ ಇರುತ್ತೆ.
ನಾನು ಭಾಳ ಭಾಳ ಖುಷಿ ಆಯಿತು ಸರ್, ತುಂಬ ಖುಷಿ ಆಯಿತು.
ಹಾಂ ಹಾಂ, ಓಕೆ. ಎಲ್ಲೆಲ್ಲಿ ರಿಲೀಸ್ ಆಗಿದೆ ಫಿಲಿಮ್ ಇದೆಲ್ಲ?
ಒಂದು 50 ಥಿಯೇಟರ್ಸಲ್ಲಿ ಆಗಿದೆ ಸರ್, ಆಲ್ ಓವರ್ ಕರ್ನಾಟಕ. ಬೆಂಗಳೂರಲ್ಲಿ ಒಂದು 3 ಸಿಂಗಲ್ ಸ್ಕ್ರೀನ್ಸ್ ಆಗಿದೆ. ಅಲ್ಲಿ ಭೂಮಿಕಾನಲ್ಲೂ ಆಗಿದೆ, ಅಲ್ಲೂ ಹೋಗಿ ನೋಡ್ಬೋದು ಸರ್ ನೀವು.
ಬೇರೆ ಆರ್ಟಿಸ್ಟ್ಗಳು ಯಾರು ಬಂದಿದ್ದಾರೆ?
ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ, ಇವರೇ ಸರ್ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು.
ಸರ್ ಹೇಳಿ ಸರ್.
ಸಿನಿಮಾ ನೋಡಿರ್ತೀರ, ಎಲ್ರಿಗೂ ಇಷ್ಟ ಆಗಿರುತ್ತೆ. So complete emotional love package. Soma ಅವರು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ನೀಲಕಂಠನ್ ಸರ್ ಅವರು ಎಕ್ಸಲೆಂಟಾಗಿ ಮಾಡಿದ್ದಾರೆ. ಸೊ ಖಂಡಿತ ಮತ್ತೆ ಮತ್ತೆ ಬಂದು ನೋಡ್ಬೇಕಂತ ಅನ್ಸಿರುತ್ತೆ ಎಲ್ರಿಗೂ. ಡೆಫಿನೆಟ್ಲಿ ಬಂದು ನೋಡ್ಬೇಕಂತ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಳ್ತೇನೆ. Thank you so much.
Super ಆಗಿದೆ ಪಿಕ್ಚರು. Nanagu Love Aagidhe, ತುಂಬ ಚೆನ್ನಾಗಿದೆ. ಸೂಪರ್ ಅಂದರೆ ಸೂಪರ್.
ನಿಮ್ಗೇನು ಇಷ್ಟ ಆಯ್ತು ಸಿನಿಮಾದಲ್ಲಿ? ಬಿಡಿ ಇದನ್ನ ಬಿಡಿ, ಹೇಳಿ.
ಚೆನ್ನಾಗಿತ್ತು ಮೂವಿ. ಅದು ಸೋಮಾ ವಿಜಯ್ ನಮ್ಮ ತಮ್ಮ ಅಂತ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಹೀರೋ, ಹೀರೋನಿ, ವಿಲ್ಲನ್ ಪಾತ್ರ ಎಲ್ಲನೂ ಚೆನ್ನಾಗಿ ಬಂದಿದೆ.
ಓಕೆ.